Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ನಾವು ನಮ್ಮ ಅಜ್ಜಿ ಮನೆಗೆ ಹೋಗೋಣ ಅಂತ ಹೇಳಿಬಿಟ್ಟು ಹೊರಡ್ತಾ ಇದ್ವಿ. ಹಾಗೆ ಬೆಳಗ್ಗೆ ಬೇಗ ಎದ್ದು ಮನೇನ ಒರೆಸ್ಕೊಂಡು ಗುಡಿಸ್ಕೊಂಡು ಬಾಗಿಲಿಗೆ ರಂಗೋಲಿ ಹಾಕೋಣ ಅಂತ ಹೇಳಿಬಿಟ್ಟು ಬಂದೆ. ನನಗಷ್ಟೊಂದು ನೀಟಾಗಿ ರಂಗೋಲಿ ಹಾಕೋಕ್ಕೆ ಬರಲ್ಲ, ಬಂದಿದ್ದರಲ್ಲೇ ಅಷ್ಟನ್ನ ಟ್ರೈ ಮಾಡ್ತಾಯಿದ್ದೀನಿ. ಇನ್ನು ಬಾಗಿಲಿಗೆ ರಂಗೋಲಿ ಎಲ್ಲ ಹಾಕಿ ಮುಗೀತು. ಹಾಗೇನೆ ನಾನು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆನ ಮಾಡಿಕೊಂಡೆ. ಇವತ್ತು ನನಗೆ ತುಂಬಾ ಖುಷಿ ಆಯಿತು ದೇವ್ರ ಪೂಜೆ ಮಾಡಿದ್ದು. ಯಾಕಂತ ಗೊತ್ತಿಲ್ಲ, ಅಂದರೆ ಒಂದೊಂದು ದಿನ ಒಂದೊಂದು ಥರ ಅನಿಸುತ್ತೆ ಅಂತ ಅನಿಸುತ್ತೆ, ನನಗೆ ಗೊತ್ತಿಲ್ಲ. ಬಟ್ ನನಗೆ ಇವತ್ತು ಪೂಜೆ ಮಾಡಿದ ಮೇಲೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಅಂತ ಅನ್ನಿಸ್ತು, ಮತ್ತು ತುಂಬಾ ಖುಷಿ ಆಯಿತು ದೇವ್ರನ್ನ ನೋಡೋದಕ್ಕೆ. ಹಾಗೆ ನಾನಿವತ್ತು ಪೂಜೆನೆಲ್ಲ ಮುಗಿಸಿ ಅರ್ಜೆಂಟ್ ಅರ್ಜೆಂಟ್ ತಿಂಡಿನೆಲ್ಲ ಮಾಡಿಕೊಂಡು ಮಕ್ಕಳನ್ನ ಹೊರಡಿಸ್ಕೊಂಡು ನಾನು, ನನ್ನ ತಂಗಿ, ನನ್ನ ಹಸ್ಬೆಂಡ್ ಹೊರಟ್ವಿ. ಹಾಗೆ ಹೋಗ್ತಾ ನನ್ನ ತಂಗಿನ ಕರ್ಕೊಂಡು ಹೋಗಬೇಕಿತ್ತು, ಅವಳು ಬರ್ತೀನಿ ಅಂತ ಹೇಳಿದ್ಲು. ಹಾಗೆ ಅವಳನ್ನು ಅಲ್ಲಿಂದ ನಾವು ಕರ್ಕೊಂಡು ನಾವು ಮೂರು ನಾಲ್ಕು ಜನನೂ ಹೊರಟ್ವಿ. ಏನೋ ಒಂಥರ ಖುಷಿ, ನಾವು ಅಜ್ಜಿ ಮನೆಗೆ ಹೋಗ್ತೀವಿ ಅಂತಂದರೆ ಏನೋ ಒಂಥರ ಖುಷಿ ಅಲ್ವಾ? ಹಾಗೆ ಅದೇ ಖುಷಿಯಲ್ಲಿ ನಾವೂ ಹೊರಟ್ವಿ. ನಾನು ವರ್ಷಕ್ಕೊಂದು ಸತಿನೂ ಹೋಗಲ್ಲ ಅನಿಸುತ್ತೆ ನಮ್ಮ ಅಜ್ಜಿ ಮನೆಗೆ, ಯಾಕಂದರೆ ಇಲ್ಲೇ ಇರ್ತೀನಿ. ನನ್ನ ಹಸ್ಬೆಂಡ್ ಈಗ ಬೇಡ, ಇನ್ನೊಂದು ಸತಿ ಹೋಗೋಣ, ಇನ್ನೊಂದು ಸತಿ ಹೋಗೋಣ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಹೋಗೋದೇ ಕಮ್ಮಿ ಅಜ್ಜಿ ಮನೆಗೆ. ಹಾಗಾಗಿ ಇವಾಗೇನೋ ಕರ್ಕೊಂಡು ಹೊರಟ್ರಲ್ಲ ಅನ್ನೋ ಖುಷಿ ಅಂತೂ ತುಂಬಾ ಖುಷಿ ಆಗ್ತಾಯಿತ್ತು ನನಗೆ. ಹಾಗೆ ಇವತ್ತು ಹೊರಟು ಹೋದ್ವಿ ನಾವು. ನಮ್ಮ ಹಾಸನ ಸೈಡ್ಗಿಂತ ಆ ಕಡೆ ಊರು ವೆದರ್ ಏನು ತುಂಬ ಚೆಂದ ಅಲ್ವಾ? ಈ ಕಡೆಯೇ ವೆದರ್ ಒಂಥರ ಇರುತ್ತೆ, ಆ ಕಡೆಯೇ ಒಂಥರ ಇರುತ್ತೆ. ಹಾಗೆ ನಾವು ಅದನ್ನೆಲ್ಲ ನೋಡಿಕೊಂಡು ಜಾಲಿ ಮಾಡಿಕೊಂಡು ನಮ್ಮ ಅಜ್ಜಿ ಮನೆಗೆ ಹೊರಟ್ವಿ.
ನಮ್ಮವ್ವ ಎರಡು ಮಕ್ಕಳು ನನ್ನ ತಂಗಿ ಬಂದ ತಕ್ಷಣ ಅವಳ ಜೊತೆನೇ ಸೇರಿಕೊಂಡ್ರು, ನಮ್ಮ ಜೊತೆ ಬರೋದೇ ಇಲ್ಲ. ನಾವು ಎಲ್ಲೇ ಹೋಗೋದಾದ್ರೂ ನನ್ನ ತಂಗಿನ ಬರೋಕೆ ಹೇಳ್ಕೊಳ್ತೀವಿ. ಯಾಕಂದರೆ ಎರಡು ಮಕ್ಕಳು ಅವಳ ಜೊತೆನೇ ಇದ್ಬಿಡ್ತವೆ, ನಮ್ಮಿಬ್ರಿಗೆ ಏನೂ ಹಿಂಸೆನೇ ಕೊಡಲ್ಲ. ಕೊಡಲ್ಲ ಅನ್ನೋದಕ್ಕಿಂತ ಅವರಿಬ್ಬರು ನಮ್ಮ ಜೊತೆ ಬರೋದೇ ಇಲ್ಲ, ನನ್ನ ತಂಗಿ ಜೊತೆನೇ ಇರ್ತಾರೆ. ಹಾಗಾಗಿ ನಾವು ಅವಳನ್ನ ಎಲ್ಲಿ ಹೋದ್ರೂ ಅವಳನ್ನಂತೂ ಬಿಟ್ಟು ಹೋಗಲ್ಲ. ಹಾಗೆ ಅವರು ಅವರಿಬ್ಬರೂ ಅವಳ ಜೊತೆ ಕೂತ್ಕೊಂಡ್ರು, ಅವಳ ಜೊತೆನೇ ತಿಂಡಿ ತಿಂತ ಕೂತಿದ್ರು. ನಾವು ಸಕಲೇಶ್ಪುರದಿಂದ ಹೊರಟ್ವಿ. ನಾವು ಅಜ್ಜಿ ಮನೆಗೆ ಬಂದಾಯಿತು. ನಮ್ಮ ಅಜ್ಜಿ ನಾವು ಬರ್ತೀವಿ ಅಂತ ಹೇಳಿ ನಮ್ಮ ಆಂಟಿ ಹೂವನ್ನ ಕೊಯ್ದು ಕಟ್ಟಿಟ್ಟಿದ್ಲು. ತುಂಬ ಚೆಂದ ಈ ಹೂವು, ನನಗಂತೂ ತುಂಬಾ ಇಷ್ಟ. ನಾನಿಲ್ಲಿ ಓದೋಕ್ಕಿದ್ದಾಗ ತುಂಬ ಹೂ ಬಿಡೋದು. ನಾನು ನನ್ನ ತಂಗಿಯವರು ತುಂಬಾ ಹೂ ಕುಯ್ದು ಕಟ್ತಿದ್ವಿ. ಬೆಳಗ್ಗೆ ಹೋದರೆ ಸಂಜೆ ತನಕ ಹೂ ಕಟ್ಟೋದೇ ಆಗ್ತಿತ್ತು, ಅಷ್ಟು ಹೂ ಬಿಡೋದು. ಏನೋ ಒಂಥರ ಖುಷಿ ನಮ್ಮ ಅಜ್ಜಿ ಮನೆಗೆ ಬಂದಾಗ. ನನಗಂತೂ ತುಂಬ ಖುಷಿನೂ ಆಯಿತು, ಹಾಗೆ ತುಂಬ ದುಃಖನೂ ಆಯಿತು. ಎಷ್ಟೋ ದಿನಗಳ ನಂತರ ನಾನು ಅಲ್ಲಿ ಹೋಗ್ತಾ ಇರೋದು. ಯಾಕಂದರೆ ನಾನು ಹುಟ್ಟಿದಾಗಿಂದ ಬೆಳೆದಿದ್ದು, ಮದುವೆ ಆಗೋ ತನಕ ನಾನು ಅಲ್ಲೇ ಇದ್ದೆ. ಹಾಗಾಗಿ ಅದನ್ನೆಲ್ಲ ನೆನಪು ಬಂತು. ಪಾಪ ಇವಾಗ ನಮ್ಮ ಅಜ್ಜಿ ಒಂದೇ ಇರುತ್ತಲ್ಲ ಅಂತ ಅಂದ್ಕೊಂಡು ನನಗೆ ಅದೆಲ್ಲ ನೆನಪಾಯ್ತು, ನಾವು ಇದ್ದಿದ್ದು ಆಡಿದ್ದು ಎಲ್ಲ. ಹಾಗೆ ಅಲ್ಲೆಲ್ಲ ನೋಡ್ಕೊಂಡು ಬಂದೆ. ಏನೇ ಆದ್ರೂ ಏನೇ ಎಷ್ಟೇ ಯೋಚನೆ ಮಾಡಿದ್ರು ಅಲ್ಲೇ ಇರೋಕ್ಕಾಗಲ್ಲ ಅಲ್ವಾ, ಒಂದಿಲ್ಲ ಒಂದಿನ ಬರಲೇಬೇಕಲ್ವ, ಮದುವೆ ಅಂತ ಆದಮೇಲೆ ಹೊರಗಡೆ ಹೋಗಲೇಬೇಕಲ್ವ ಅಂತ ಅಂದ್ಕೊಂಡು ನಾನು ಹಾಗೆ ಬಂದೆ. ಹಾಗೆ ಗೆಣಸಿತ್ತು, ಗೆಣಸಿನ ಮರದಲ್ಲಿ ನಮ್ಮ ಆಂಟಿ ಗೆಣಸನ್ನ ಕಟ್ಕೊಡ್ತೀನಿ ಬನ್ನಿ ಎಲ್ಲರಿಗೂ ಅಂತ ಹೇಳಿ ಕರ್ಕೊಂಡು ಬಂದಳು. ಅದೆಂಥ ಗೆಣಸು ಅಂತ ಹೇಳ್ತಾರೆ, ಅದು ನನಗೆ ಗೊತ್ತಿಲ್ಲ. ಹಾಗೆ ಬಂದ್ವಿ ತಿನ್ನೋಣ ಅಂತ. ಆಂಟಿ ನಾನು ಕಟ್ಕೊಡ್ತೀನಿ ಅಂತ ಹೇಳಿಬಿಟ್ಟು ಅದೇನೋ ತರಕ್ಕೆ ಹೋಗಿದ್ಲು. ಹಾಗಾಗಿ ನಾವು ಅಲ್ಲೇ ಕೂತ್ಕೊಂಡು ಗೆಣಸನ್ನ ಅಗಿಯೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಏನೋ ಒಂಥರ ಅಜ್ಜಿ ಊರಿಗೆ ಹೋದರೆ ಖುಷಿ, ಇಲ್ದಿರೋದೇ ಸಿಗುತ್ತೆ. ಇಲ್ಲಿ ಸಿಟಿ ಕಡೆ ಏನೂ ಸಿಗಲ್ಲ, ಸಿಗಬೇಕಂದ್ರೂ ದುಡ್ಡು ಕೊಟ್ಟು ತರಬೇಕು. ಹಾಗೆ ನಾವಾಗೆ ಅದನ್ನ ಹಾಕ್ಕೊಂಡು ತಿನ್ನೋದು ಅಂದರೆ ಇನ್ನೂ ಖುಷಿ ಅಲ್ವಾ. ನಾವೆಲ್ಲ ನಮ್ಮ ಆಂಟಿಗೋಸ್ಕರ ಕಾಯ್ತಾ ಇದ್ವಿ, ಬಂದು ಯಾವಾಗ ಗೆಣಸು ಅಗಿತಾಳೋ ಅಂತ ಹೇಳಿ. ಅವಳು ಬರೋದೇ ನಿಧಾನ. ಹಾಗೆ ಅವಳು ಬಂದಳು. ಬಂದಾದಮೇಲೆ ಗೆಣಸಿನ ಮರದ ಹತ್ರ ಹೋದಳು. ಗೆಣಸಿನ ಮರದ ಹತ್ರ ಹೋಗಿ ಗೆಣಸನ್ನ ಅಗಿಯೋಕ್ಕಿಂತ ಮುಂಚೆ ನಮ್ಮ ಆಂಟಿ ಗೆಣಸಿನ ಮರ ಹಿಡ್ಕೊಂಡು ಗೆಣಸಿನ ಮರನೇ ಕೆಳಗಡೆ ಬೀಳ್ಸಾಕ್ಬಿಟ್ಲು. ಅದು ಗೆಣಸಿನ ಮರನ ಹಿಡ್ಕೊಂಡು ಗೆರೆ ಹತ್ತಕ್ಕೆ ಹೋದ್ಲು. ಆ ಗೆಣಸಿನ ಮರನೇ ಅವಳ ಜೊತೆನೇ ಕೆಳಗಡೆನೇ ಬಿತ್ತು, ಆಂಟಿ ಕೆಳಗಡೆ. ಆಂಟಿ ಹಾಗೆ ಗೆಣಸಿನ ಮರ ಬೀಳ್ಸಿದ್ಲಲ್ಲ ಅಂಥೇಳಿ ನಮ್ಮ ಅಜ್ಜಿ ಬೈತಾ ಒಳಗಡೆಯಿಂದ ಬಂದು ಅದ್ರ ಬುಡದಲ್ಲಿದ್ದಿದ್ದು ಗೆಣಸನ್ನೇ ಕಟ್ ಮಾಡ್ಕೊಂಡು ತಿಂದ್ವಿ. ಏನೋ ಒಂಥರ ಖುಷಿ ಅಲ್ಲಿ ತಿನ್ನೋದು ಹಾಗೆ ಹೀಗೆ ಅಂತ. ಹಾಗೆ ನಮ್ಮ ಆಂಟಿ ಅಲ್ಲಿ ಬೇರಲ್ಲಿ ಇದ್ದಿದ್ದು ಗೆಣಸನ್ನೇ ಮುರಿದ್ಲು. ಯಾಕೋ ಗೊತ್ತಿಲ್ಲ, ಈ ಮರದಲ್ಲಿ ಅಷ್ಟೊಂದು ಗೆಣಸೇ ಬಿಟ್ಟಿರಲಿಲ್ಲ. ತುದಿಲಿ ಹಾಕಿತ್ತು ಅಂತ ಹೇಳಿದ್ಲು ನಮ್ಮ ಅಜ್ಜಿ, ತುದಿಲಿ ಹಾಕಿತ್ತು, ಮಣ್ಣಿಗೆ ಜಾಸ್ತಿ ಹೋಗಿರಲಿಲ್ಲ ಅಂತ. ಹಾಗಾಗಿ ಏನೋ ಗೊತ್ತಿಲ್ಲ, ಚಿಕ್ಕ ಎರಡು ಗೆಣಸು ಬಿಟ್ಟಿತ್ತಷ್ಟೇ. ಹಾಗೆ ಅದನ್ನೇ ನಾವು ಎಷ್ಟು ಜನ ಪಾಲು ಮಾಡ್ಕೊಂಡು ಸ್ವಲ್ಪ ಸ್ವಲ್ಪವೇ ಹಂಗೆ ತಿಂದ್ವಿ. ಇನ್ನೂ ಒಂದು ಮರ ಇತ್ತು, ಆ ಮರದಲ್ಲಿ ಕಟ್ಕೊಡ್ತೀನಿ, ಈ ಮರದಲ್ಲಿ ಬೇಡ ಅಂತ ಹೇಳಿಬಿಟ್ಟು ಆ ಮರಕ್ಕೆ ಹೋದ್ವಿ ನಾವು. ಆ ಮರದಲ್ಲೂ ಅಷ್ಟೇ ಸ್ವಲ್ಪನೇ ಬಿಟ್ಟಿತ್ತು ಗೆಣಸು, ಅದರಲ್ಲೂ ಏನು ಜಾಸ್ತಿ ಬಿಟ್ಟಿರಲಿಲ್ಲ. ಇವೆರಡು ಮಕ್ಕಳು ನಾನು ಮುಂದೋ ತಾನು ಮುಂದೋ ಅಂತೇಳಿ ನಮಗಿಂತ ಫಸ್ಟ್ ಆ ಮಕ್ಕಳೇ ಇದ್ವು. ಹಾಗಾಗಿ ಆ ಮರದಲ್ಲೇನೋ ಗೆಣಸು ಸಿಗಲಿಲ್ಲ. ಇನ್ನೊಂದು ಮರದಲ್ಲಿ ಹುಡ್ಕೋಣ ಅಂತ ಹೇಳಿಬಿಟ್ಟು ಇನ್ನೊಂದು ಮರನೂ ಕಡಿದ್ಲು. ಆ ಮರದಲ್ಲೂ ಗೆಣಸೇ ಸಿಗಲಿಲ್ಲ, ನಮ್ಮ ಅದೃಷ್ಟಕ್ಕೋ ಏನೋ ಗೊತ್ತಿಲ್ಲ. ಅದರಲ್ಲೂ ಸ್ವಲ್ಪನೇ ಸಿಕ್ಕಿದ್ದು ಗೆಣಸು. ನಮ್ಮ ಎರಡು ಮಕ್ಳಿಗೂ ತುಂಬಾ ಖುಷಿ ಆಯಿತು ಅನಿಸುತ್ತೆ ಆವತ್ತು, ಯಾಕಂದರೆ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ವು. ಹಾಗೆ ಬಿದ್ದೋಗಿದ್ದ ಗೆಣಸಿನ ರೆಕ್ಕೆನ ಕಟ್ಕೊಂಡು ನಮ್ಮ ಅಜ್ಜಿ ಅಲ್ಲೇ ನಡ್ತೀನಿ ಅಂತ ಹೇಳಿಬಿಟ್ಟು ಹಾಗೆ ಅದನ್ನು ನಟ್ಟರು. ಇನ್ನು ಕೇಳಬೇಕಾ ಈ ಮಕ್ಕಳು ಕತೆನ? ಆ ಮರದಿಂದ ಈ ಮರಕ್ಕೆ ಬಂದ್ವು, ಗೆಣಸನ್ನ ನಾನು ಅಗಿತೀನಿ ನಾನು ಅಗಿತೀನಿ ಅಂತ. ಹಾಗಾಗಿ ಆಂಟಿ ಅಗದ್ಲು. ಅಗ್ದಾದ್ಮೇಲೆ ಎಲ್ಲನೂ ನಮ್ಮ ಅಜ್ಜಿ ತೊಳೆದು ಸಿಪ್ಪೆನೆಲ್ಲ ತೆಗೆದು ಕೊಡ್ತು. ಹಾಗೆ ತಗೊಂಡು ಹೋಗಿ ನಾವು ಇಟ್ಕೊಂಡ್ವಿ ತಿನ್ನೋಣ ಅಂತ. ಅದರಲ್ಲೂ ಸ್ವಲ್ಪನೇ ಸಿಕ್ಕಿದ್ದು, ಜಾಸ್ತಿ ಗೆಣಸೇ ಸಿಗಲಿಲ್ಲ. ಯಾಕೋ ಗೊತ್ತಿಲ್ಲ, ನಮ್ಮ ಅದೃಷ್ಟನೋ ಏನೋ ಗೊತ್ತಿಲ್ಲ. ಈ ಮಲ್ಲಿಗೆ ಗಿಡದಲ್ಲಂತೂ ಎಷ್ಟು ಮಲ್ಲಿಗೆ ಹೂ ಬಿಟ್ಟಿತ್ತು ಅಂದರೆ, ಗಿಡ ನೋಡಿದ್ರೆ ಚಿಕ್ಕದು ಪಾಪ. ನಾವೆಲ್ಲ ಓದೋಕ್ಕಿದ್ದಾಗ ದೊಡ್ಡ ಗಿಡ ಆಗಿತ್ತು. ಇವಾಗ ಮರ ಬಿದ್ದು ಹೋಗಿದೆ. ಅದ್ರ ಬಳ್ಳಿ ಅಂದರೆ ಅದು ಹಬ್ಬಿದ ಮರ ಬಿದ್ದು ಹೋಗಿ ಇದು ಚಿಕ್ಕ ಬಳ್ಳಿ ಆಗಿದೆ. ಇವಾಗ ಎಷ್ಟು ಹೂ ಕೊಟ್ಟಿದೆ ಅಂದರೆ ಲೆಕ್ಕನೇ ಇಲ್ಲ. ಎಷ್ಟು ಜನ ಫಂಕ್ಷನಿಗಂತೂ ಕುಯ್ಕೊಂಡು ಹೋಗಿದ್ದಾರೆ ಅಂತಲೂ ಲೆಕ್ಕ ಇಲ್ಲ, ಅಷ್ಟು ಹೂ ಕೊಟ್ಟಿತ್ತು. ಇನ್ನು ಇದೊಂದು ಮಾವಿನ ಮರ, ನಮ್ಮ ಅಜ್ಜಿ ಊರಲ್ಲಿ ಫೇಮಸ್ ಮಾವಿನ ಮರ. ಎಷ್ಟು ಚೆನ್ನಾಗಿರುತ್ತೆ ಮಾವಿನ ಹಣ್ಣು ಅಂತಂದರೆ ಕೇಳೋದೇ ಬೇಡ, ಅಷ್ಟು ಚೆನ್ನಾಗಿರುತ್ತೆ ರುಚಿ. ಹಾಗೆ ನಾವೆಲ್ಲರೂ ಮಾವಿನಕಾಯಿ ಕಿತ್ಕೊಂಡು ಹೋಗೋಣ ಅಂತ ಹೇಳಿ ಮಾವಿನ ಮರದ ಹತ್ರ ಬಂದ್ವಿ. ಅಲ್ಲಿ ಒಂದು ಮಾವಿನ ಹಣ್ಣು ಸಹ ಬಿದ್ದಿರಲಿಲ್ಲ ನಮ್ಮ ಅದೃಷ್ಟಕ್ಕೆ. ಹಾಗೆ ನಾವಿಲ್ಲಿ ನೀರು ಸೇದ್ತಾ ಇದ್ವಿ ಬಾವಿಲಿ ಆವಾಗ. ಇವಾಗೆಲ್ಲ ಮೋಟರ್ ಹಾಕ್ಕೊಂಡಿದ್ದಾರೆ. ಆವಾಗಿನ ಮಜಾನೇ ಬೇರೆ, ಇವಾಗಿನ ಖುಷಿನೇ ಇಲ್ಲ ಅಲ್ಲಿ ಜಾಗದಲ್ಲಿ. ಹಾಗಾಗಿ ನಾನು ಬಾವಿ ಹತ್ರ ಎಲ್ಲ ಹೋಗಿ ಕುಡಿಕೆ ಹತ್ರ ಎಲ್ಲ ನೋಡಿಕೊಂಡು ಬಂದೆ. ಅಲ್ಲಿ ಬಂದು ಅಜ್ಜಿ ಮನೆಗೆಲ್ಲ ಬಾಯ್ ಹೇಳಿ ಹತ್ತು ಅಜ್ಜಿನ ತಪ್ಕೊಂಡು ಅಜ್ಜಿಗೆಲ್ಲ ಬಾಯ್ ಹೇಳಿ ನಾವೆಲ್ಲ ಹೊರಟ್ವಿ. ಹೊರಡ್ತಾ ದಾರಿ ಮಧ್ಯೆ ಒಂದು ಕೆಫೆ ಇತ್ತು ಅಂತ ಹೇಳಿಬಿಟ್ಟು ಅಲ್ಲಿ ಹೋದ್ವಿ. ಕಾಫಿ ಕುಡಿಯೋಣ, ತಲೆನೋವು ಆಗ್ತಿತ್ತು ಅಂತೇಳಿ ನನ್ನ ತಂಗಿ ಮತ್ತು ನನ್ನ ಹಸ್ಬೆಂಡ್ ಕೂತ್ಕೊಂಡು ಕಾಫಿ ಕುಡಿಯೋಕ್ಕೆ, ನಾನು ಯಾವಾಗಲೂ ಕಾಫಿ ಕುಡಿಯಲ್ಲ, ನನಗೆ ಬೇಡ ಅಂತ ಅಂದೆ. ಈ ಕೆಫೆ ನೋಡೋಕೆ ತುಂಬಾ ಚೆನ್ನಾಗಿತ್ತು, ಹಳೇ ಕಾಲದ ಮನೆ ಥರ ಇತ್ತು. ಬಟ್ ಕೆಫೆ ಚೆನ್ನಾಗಿತ್ತು, ಬಟ್ ಅಲ್ಲಿ ಟೇಸ್ಟ್ ಏನೋ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ಯಾವುದು ಚೆನ್ನಾಗಿರಲಿಲ್ಲ. ಕಾಫಿನೂ ಚೆನ್ನಾಗಿರಲಿಲ್ಲ, ಸ್ಯಾಂಡ್ವಿಚ್ಚು ಚೆನ್ನಾಗಿರಲಿಲ್ಲ. ನನಗೆ ಟೇಸ್ಟ್ ಚೆನ್ನಾಗಿರಲಿಲ್ಲ, ಬೇರೆಯವ್ರಿಗೆ ಹೆಂಗೋ ನನಗೆ ಗೊತ್ತಿಲ್ಲ. ಅಲ್ಲಿಂದ ನಾವು ಕುಡ್ಕೊಂಡು ಹೊರಟ್ವಿ. ಸಕಲೇಶ್ಪುರ ಬೈಪಾಸ್ ಮೇಲೆ ನಾವು ನನ್ನ ತಂಗಿನ ಅವಳ ಮನೆಗೆ ಬಿಟ್ಟು ಅಲ್ಲಿಂದ ನಾನು ಮತ್ತು ನನ್ನ ಹಸ್ಬೆಂಡು ನನ್ನ ಮಗ ನಾವು ಮನೆಗೆ ಬಂದ್ವಿ. ಮನೆ ಹತ್ರ ಬರ್ತಾ ಬರ್ತಾ ನನಗಂತೂ ತುಂಬಾ ಬೇಜಾರಾಗ್ತಾಯಿತ್ತು. ಇನ್ನು ಯಾವಾಗ ಹೋಗೋಕ್ಕಾಗಲ್ಲ, ಹೋದರೆ ವರ್ಷಕ್ಕೊಂದೇ ಸರ್ತಿ ಹೋಗಬೇಕಲ್ಲ ಅಂತ ಅನ್ನಿಸ್ತಿತ್ತು. ಏನೇ ಆದ್ರೂ ಅಜ್ಜಿ ತಾತ ಇರೋ ತನಕ ಮಾತ್ರ ಅಜ್ಜಿ ಮನೆ ಆಗಿರುತ್ತೆ. ಅವರಿಲ್ಲ ಅಂತಂದರೆ ಅಜ್ಜಿ ಮನೆ ನೆನಪು ಸಹ ಮಾಡ್ಕೊಳ್ಳೋಕ್ಕಾಗಲ್ಲ, ಆವಾಗಿನ ಖುಷಿನೇ ಇರಲ್ಲ.
ಅಜ್ಜಿ ಒಂದು ಗಂಡು ಮಗ ಇರಬೇಕಿತ್ತು ಅಂತ ಅನ್ನಿಸ್ತು. ಇದ್ದ ಅವನು ಇವಾಗ ಇಲ್ವಲ್ಲ ಅನ್ನೋದೇ ನಮಗೆಲ್ಲರಿಗೂ ಬೇಜಾರು. ಯಾಕಂದರೆ ಅಜ್ಜಿಗೆ ವಯಸ್ಸಾದಂಥ ಟೈಮಿಗೆ ನಮಗೆ ಹೋಗೋಕ್ಕೆ ಮನೆ ಇರಲ್ವಲ್ಲ ಅನ್ನೋದೊಂದು ತುಂಬಾ ಬೇಜಾರಾಯಿತು ನಮಗೆ. ಹಾಗೆ ಹಾಗೆಲ್ಲ ಅಂದ್ಕೊಂಡು ನಾವೆಲ್ಲ ಮಾತಾಡ್ಕೊಂಡು ಬೇಜಾರು ಮಾಡಿಕೊಂಡು ಹೊರಟ್ವಿ ಅವ್ರವ್ರ ಮನೆಗೆ. ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಾನು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನಾದರೂ ತಪ್ಪಿದ್ದರೆ ಅದನ್ನು ನನಗೆ ಕಮೆಂಟ್ ಮುಖಾಂತರ ಹೇಳಿ, ನಾನು ಅದನ್ನು ಸರಿ ಮಾಡ್ಕೊಳ್ತೀನಿ.